ಹಾಯ್ ಗೈಸ್, ಬಿಗ್ ಬಾಸ್ನ ಲೈವ್ ಅಪ್ಡೇಟ್ಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಓಕೆ ಗೈಸ್, ಬಿಗ್ ಬಾಸ್ನ ಲೈವ್ ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ಲೈಕ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡೋದು ಕೂಡ ಕ್ವಿಕ್ಕಾಗಿ ಅಪ್ಡೇಟ್ ನಿಮಗೆ ಬರುತ್ತೆ, ನೀವೇ ಫಸ್ಟ್ ಲೈವ್ನ ತಿಳ್ಕೊಬೋದು. ಓಕೆ ಗೈಸ್, ಈ ಒಂದು ಬಿಗ್ ಬಾಸ್ ಲೈವ್ನಲ್ಲಿ ಬಿಗ್ ಬಾಸ್ ಅವರು ಎಲ್ಲರನ್ನೂ ಕೂಡ ಲಿವಿಂಗ್ ಏರಿಯಾಗೆ ಕರೆದು ಮಾತಾಡಿಸ್ತಾ ಇದ್ದಾರೆ. ಅಂದರೆ ಬಿ ಮನೆಗೆ ಬಂದಿರೋ ಅಂತಹ ಕಂಟೆಸ್ಟೆಂಟ್ ಎಲ್ಲರೂ ಕೂಡ ಸ್ವಾಗತನ ಕೋರ್ತಾ ಇದ್ದಾರೆ. ಈ ಸ್ವಾಗತ ಎಲ್ಲ ಕೋರಾದ ನಂತರ ಬಿಗ್ ಬಾಸ್ ಮನೆಯಲ್ಲಿ 19 ಜನ ಇದ್ದರು ನಿನ್ನೆ ಒಳಗಡೆ ಬಂದಂಥ ಕಂಟೆಸ್ಟೆಂಟ್. ಅದರಲ್ಲಿ ಒಬ್ಬರು ಹೊರಗಡೆ ಹೋಗಬೇಕಿತ್ತು, ರಕ್ಷಿತ್ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಸೊ ಮಾಳು ಮತ್ತು ಸ್ಪಂದನ ಇಬ್ಬರು ಕೂಡ ಅಲ್ಲೇ ಇದ್ದಾರೆ, ನೋಡ್ತಾ ಇದ್ದೀರಾ. ಓಕೆ ಗೈಸ್, ಡೈರೆಕ್ಟಾಗಿ ಈ ಒಂದು ಅಪ್ಡೇಟ್ಗೆ ಬರೋದಿದ್ರೆ, ಹೌದು ಗೈಸ್, ಬಿಗ್ ಬಾಸ್ ಅವರು ಎಲ್ಲರೂ ಕೂಡ ಸ್ವಾಗತ ಕೊಡ್ತಾರೆ. ಸ್ವಾಗತ ಕೋರಿ ಈ ಒಂದು ಸೀಸನ್ನ ಥೀಮ್ ಏನು ಅಂತ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಏನಪ್ಪ ಅಂತ ಅಂದರೆ 1 + 2 ಅಂದರೆ 12 ಏನಿದೆ ಅದು ಎರಡು ಕೂಡ ವಿರುದ್ಧ ಅಂತ. 1 ಅನ್ನೋದು ಒಂಟಿ, 2 ಅನ್ನೋದು ಜಂಟಿ. ಸೊ ಇದು ಈ ಒಂದು ಥೀಮ್ ಆಗಿರುತ್ತೆ. ಗೈಸ್, ಆಡಿಯನ್ಸ್ ವೋಟ್ ಮಾಡಿ ಆಯ್ಕೆ ಮಾಡಿದ ಪ್ರಕಾರ ಒಂಟಿ 6 ಜನ, ಜಂಟಿ 12 ಜನ, ಅಂದರೆ ಟೋಟಲಾಗಿ 18 ಜನ ಇದ್ದಾರೆ. ಈ ಒಂಟಿ ಏನಿದ್ದಾರೆ ಇವರು ಈ ಒಂದು ಅರಮನೆಯ ರಾಜ ರಾಣಿಯ ರೀತಿ ಇರ್ತಾರೆ. ಇವರು ಯಾವುದೇ ಕೆಲಸವನ್ನು ಮಾಡುವಂತಿಲ್ಲ. ಈ ಜಂಟಿ ಏನಿದ್ದಾರೆ ಅವರು ಎಲ್ಲ ಕೆಲಸನೂ ಅವರೇ ಮಾಡಬೇಕಾಗಿರುತ್ತೆ. ಸೊ ಇದು ಹೀಗೆ ಮುಂದುವರಿಯುತ್ತೆ, ಇದು ಮುಂದೆನೂ ಕೂಡ ಚೇಂಜ್ ಆಗ್ಬೋದು. ಅದು ಯಾವ ಥರ ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಅಂತ ಬಿಗ್ ಬಾಸೇ ಸ್ವತಃ ಹೇಳಿದ್ದಾರೆ. ನಂತರ ಈ ಬಾರಿ ಸಖತ್ತು ಟ್ವಿಸ್ಟ್ ಆ್ಯಂಡ್ ಟರ್ನ್ ಇದ್ದೇ ಇರುತ್ತೆ. ಎಲ್ಲ ಸೀಸನ್ಗಳಿಗಿಂತ ಈ ಸೀಸನ್ ತುಂಬಾ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀವಿ. ನಿಮಗೆಲ್ಲ ಇದೆಲ್ಲ ಆಲ್ರೆಡಿ ಗೊತ್ತೇ ಇದೆ, ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀವಿ ಅಂತಲೂ ಕೂಡ ಬಿಗ್ ಬಾಸ್ ಅವರು ಹೇಳ್ತಾ ಇದ್ದಾರೆ. ಹೌದು ಗೈಸ್, ಈಗಲೇ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬಿಗ್ ಬಾಸ್ ಕೊಡ್ತಾ ಇದ್ದಾರೆ. ಈ ಸೀಸನ್ ಒಂದು ತುಂಬಾ ಚೆನ್ನಾಗಿರುತ್ತೆ, ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ನಿಮಗೆ ಯಾರು ಇದರಲ್ಲಿ ತುಂಬಾ ಇಷ್ಟ, ಯಾವ ಕಂಟೆಸ್ಟೆಂಟ್ ಇಷ್ಟ, ಅವ್ರ ಹೆಸರು ಈ ಕೂಡಲೇ ಕಮೆಂಟ್ ಮಾಡಿ. ಓಕೆ ಗೈಸ್, ಇದೇ ರೀತಿ ಅಪ್ಡೇಟನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೈಸ್, ಈಗ ಪ್ರೆಸೆಂಟು ಆ ಒಂದು ಜಂಟಿ ಏನಿದ್ದಾರೆ ಅವರೆಲ್ಲರೂ ಕೂಡ ತಮ್ಮ ತಮ್ಮ ಅಲ್ಲಿ ಕೆಲಸಕ್ಕೆ ಡಿವೈಡ್ ಮಾಡ್ಕೋತಾ ಇದ್ದಾರೆ. ಅಂದರೆ ಇಬ್ಬಿಬ್ಬರು ಯಾವ ಕೆಲಸ ಮಾಡಬೇಕು, ಬಾತ್ರೂಮ್ ಒಬ್ಬರು, ಅಡುಗೆ ಮನೆ ಒಬ್ಬರು, ಈ ರೀತಿ ಡಿವೈಡ್ ಮಾಡ್ಕೋತಾ ಇದ್ದಾರೆ. ಪಿನ್ ಟು ಪಿನ್ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ ಗೈಸ್. ಇದೇ ರೀತಿ ನಿಮ್ಮ ಸಪೋರ್ಟ್ ತುಂಬ ಬೇಕಾಗಿದೆ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ವೀಡಿಯೋ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಗೈಸ್, ಇದೇ ರೀತಿ ನೀವು ನನ್ನ ಒಂದು ಇನ್ಸ್ಟಾಗ್ರಾಮ್ ಏನಿದೆ ಅದರಲ್ಲೂ ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಯೂಟ್ಯೂಬ್ಗಿಂತ ಅದರಲ್ಲೇ ಜಾಸ್ತಿ ನಾನು ಅತಿ ವೇಗವಾಗಿ ಅಪ್ಡೇಟ್ ಮಾಡೋದು. ಸೊ ಅದರಲ್ಲೂ ಕೂಡ ನೀವು ಫಾಲೋ ಮಾಡ್ಕೊಳ್ಳಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆದರೆ ನಿಮಗೆ ಅಲ್ಲಿ ಫೋಟೋ ವೀಡಿಯೋ ಎಲ್ಲನೂ ಕೂಡ ಸಿಗುತ್ತೆ. ಸೊ ಈ ಕೂಡ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ ಗೈಸ್. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.